ಲಾಗದಂತಹ ಒಂದು ಘಟನೆ ಇವತ್ತು ನಡೆದು ಹೋಗಿದೆ ಇವತ್ತು ಪತ್ರಿಕೆಯೊಳಗೆ ಸಮೂಹ ಮಾಧ್ಯಮದ ಅನೇಕ ವಿಧದಿಂದ ಕೂಡಲ ಸಂಗಮದ ಪೀಠದ ಒಂದು ಮಠದ ಇದಕ್ಕೆ ಕಂಪ್ಲೀಟ್ ಕಿಳಿ ಹಾಕುವಂಥ ಕೆಲಸ ಅದನ್ನು ಸಂಪೂರ್ಣ ಕಬ್ಬಿಣದ ಸರಳಿಗಳಿಂದ ಅಲ್ಲಿ ಯಾರೂ ಪ್ರವೇಶ ಮಾಡಲಾರ್ದಂಗೆ ಮಾಡಿದಂಥ ಘಟನೆ ಕೆಲವು ನಾಯಕರು ಕೂಡಿ ಮಾಡಿದ್ದಾರೆ ಅನ್ನುವಂಥ ಸಂಗತಿಯನ್ನು ಕೇಳಿ ಈ ಸಮಾಜದ ಪರಿಸ್ಥಿತಿ ನಮ್ದು ಇಲ್ಲಿಗೆ ಬಂತಲ್ಲ ಪ್ರಾಣುವಂತನೂ ನಮ್ಮಂಥ ಹಿರಿಯರು ಗೊತ್ತಾಗ ಎರಡು ಸಾವಿರದ ಎರಡರಲ್ಲಿ ಎಂಟು ಎರಡು ಸಾವಿರದ ಎಂಟರೊಳಗೆ ಈ ದೇಶದೊಳಗೆ ಮೊಟ್ಟ ಮೊದಲನೇ ಸ್ಥಾನ ಪಂಚಮಸಾಲಿಯ ಸಮಾಜ ಜನ ಒಂದಾಗಿ ಅನೇಕ ಜನ ಗುರು ಹಿರಿಯರು ಪೂಜ್ಯರು ಕೂಡಿಕೊಂಡು ಇವತ್ತಿನ ಶ್ರೀಗಳನ್ನು ಪ್ರಥಮ ಜಗದ್ಗುರುಗಳಂತ ಅವರನ್ನು ಪ್ರತಿಷ್ಠಾಪನೆ ಕೂಡಲೇ ಸಂಘದವರು ಮಾಡಿದರು ಅವರು ಕೂಡಲ ಸಂಗಮದೊಳಗೆ ಸ್ವಾಮೀಜಿ ಆದ ನಂತರ ಸುಮಾರು ಎಂಟತ್ತು ವರ್ಷದವರೆಗೂ ಅವರ ಕೂಡಲ ಸಂಗಮ ಪ್ರಾಧಿಕಾರದ ಒಂದು ರೂಮಿನೊಳಗೆ ಇದ್ದುಕೊಂಡು ಇಡೀ ರಾಜ್ಯವನ್ನು ಅಲ್ಲದೆ ಇಡೀ ರಾಷ್ಟ್ರದ ಅನೇಕ ಮೂಲೆ ಮೂಲಿಗೂ ಈ ಪಂಚಮಸಾಲಿ ಸಮಾಜದ ಸಂಘಟನೆ ಅಂತ ಮಾಡಿದರೆ ಏಕಮೇವ ವ್ಯಕ್ತಿ ಯಾರಾದರೂ ಇದ್ದರೆ ಪಂಚಮಸಾಲಿ ಸಮಾಜದ ನಮ್ಮ ಗುರುಗಳು ಅಂಥ ಗುರುಗಳಿಗೆ ಅಂತ ಹೇಳಿ ಒಂದು ಮಠ ಸ್ಥಾಪಿಸಲಿಕ್ಕೆ ಪ್ರಯತ್ನ ಎಲ್ಲರೂ ಕೂಡಿ ಮಾಡಿ ಎಲ್ಲರೂ ನಮ್ಮ ನಮ್ಮ ಹಂಚಿಕೆ ಕೂಡಿ ಹಾಕಿದಾಗ ಅದು ಅಲ್ಲಿಗೆ ನಿಂತು ಹೋತು ಅವ್ರ ಜಾಗದೊಳಗೆ ಮತ್ತೊಬ್ಬರು ಯಾರೋ ಸ್ವಾಮಿಗಳು ಆಗಿದ್ರೆ ಆ ಮಠವನ್ನು ಚೆನ್ನಾಗಿ ಕಟ್ಕೊಂಡು ಯಾಕಂದ್ರೆ ನಾವು ಪಂಚಮಸಾಲಿ ಸಮಾಜ ಅಂದ್ರೆ ನಾವು ಕೆಳಮೂಲದಿಂದ ಬಂದವು ನಾವು ರೈತಾಕಿ ಮುಖ್ಯವಾಗಿ ನಮ್ಮಂಥ ಜನರನ್ನೆಲ್ಲ ಕೂಡಿಸಿ ಅವರು ಹಣ ಕೇಳಿ ಆ ಮಠವನ್ನು ಕಟ್ಟಿ ಅತ್ಯಂತ ಭೋಗೋಪವೀತವ ಜೀವನವನ್ನು ನಡೆಸ್ಬಹುದಾಗಿತ್ತು ಆದರೆ ಅದನ್ನು ಅವ್ರು ಎಂದೂ ಮಾಡಲಿಲ್ಲ ಈ ಪಂಚಮಸಾಲಿ ಸಮಾಜದ ಕಟ್ಟಕಡೆ ಮನುಷ್ಯನ ಸಹಿತ ಒಗ್ಗೂಡಿಸಿಕೊಂಡು ಅವ್ರನ್ನ ಒಕ್ಕೂಟವನ್ನು ಮಾಡಿ ಅವರದ್ದು ಒಂದು ಶಕ್ತಿ ನಿರ್ಮಾಣ ಮಾಡೋ ಸಲುವಾಗಿ ಅಖಂಡವಾದಂಥ ಪ್ರಯತ್ನ ಅವರು ಮಾಡಿದ್ದು ಅದಕ್ಕೆ ಇತಿಹಾಸ ಸಾಕ್ಷಿ ಇದೆ ಅದು ನಾವು ಹೇಳುವುದರಿಂದ ಆಗೋದಿಲ್ಲ ಅದಕ್ಕೆ ಇತಿಹಾಸವೇ ಸಾಕ್ಷಿ ಅಂಥ ಒಬ್ಬ ಸ್ವಾಮಿಗಳ ಇವತ್ತು ಇಡೀ ವಿಶ್ವ ತುಂಬ ಒಂದು ಗಮನ ಸೆಳೆದಂಥ ಈ ಕಾಲದೊಳಗೆ ರಾಜಕೀಯ ತಿಕ್ಕಲಾಟಕ್ಕೆ ಬಿದ್ದು ರಾಜಕೀಯ ಪ್ರತಿಷ್ಠೆಯವನ್ನು ಪಣವನ್ನು ಇದು ಮಾಡಿಕೊಂಡು ಈ ಸ್ವಾಮಿಗಳು ಯಾರದೋ ಪ್ರಚಾರ ಮಾಡ್ತಾರೋ ಅನ್ನುವಂಥ ಒಂದು ತಪ್ಪ ಭಾವನೆಯಿಂದ ಇವತ್ತು ಕೆಲವು ಜನ ಕೂಡ ಅದನ್ನು ಕೀಲಿ ಹಾಕಿದ್ದಾರೆ ಅನ್ನುವಂಥ ಸಂಗತಿ ಈ ಸಮಾಜ ಎಂದು ಒಪ್ಪುವುದಿಲ್ಲ ಇವತ್ತು ಅನೇಕ ಜನ ಬೆಂಗಳೂರಿನಿಂದ ಐ ಟಿ ಇರುವಂಥ ನನ್ನ ಮಿತ್ರ ಸಹಿತ ಮೆಸೇಜ್ ಮಾಡಿ ಮಾಡಿ ಕೇಳಿ ಹೋಗ್ಯ ವಾಟ್ ಈಸ್ ದಿಸ್ ಡೆವಲಪ್ಮೆಂಟ್ ಅನ್ಫಾರ್ಚುನೇಟ್ ಫಾರ್ ದ ಸಮಾಜ್ ಇಂಥ ಶಬ್ದಗಳನ್ನು ಅಂಥ ಹೈಲಿ ಇಂಟೆಲೆಕ್ಚುವಲ್ ಪೀಪಲ್ ಸಹಿತ ಅವರು ಮಾಡುವಂಥ ಸೇವಾ ಗೊತ್ತದ ನಾವು ಭಾಳ ಸ್ಪಷ್ಟವಾಗಿ ಒಂದು ಮಾತು ಹೇಳಕ್ಕೆ ಬಯಸ್ತ ರಾಜಕೀಯದಿಂದ ಒಬ್ಬ ಸ್ವಾಮಿ ಮೇಲೆ ಬರುವುದಿಲ್ಲ ಅವರ ವೈಯಕ್ತಿಕ ಒಂದು ದಿಕ್ಕು ನೆಲೆ ಒಂದು ಅಡಾಪ್ಟ್ ಮಾಡಿಕೊಡೋದಂಥ ತಾತ್ವಿಕ ಹಿನ್ನೆಲೆಯಿಂದ ಒಬ್ಬ ಸ್ವಾಮೀಜಿ ತನ್ನ ತನ್ನನ್ನು ತನ್ನನ್ನು ಪ್ರತಿಷ್ಠಾಪನೆಗೊಳಿಸ್ತಾನ ತನ್ನ ಜೊತೆಗೆ ಇಡೀ ಸಮಾಜವನ್ನು ಕಟ್ತಾನೆ ಅಂಥ ಒಂದು ಕೆಲಸ ಮಾಡಿದ್ದು ಇವತ್ತು ಜನರ ಸಮ್ಮುಖದೊಳಗೆ ಅಗ್ರಿ ಕಂಪ್ಲೀಟ್ ಇಟ್ ಹ್ಯಾಸ್ ಬಿನ್ ಪ್ರೂವ್ ಟು ದ ಹೆಲ್ತ್ ಅದನ್ನು ಯಾರೋ ನಾನಾಗಲಿ ಮತ್ತೆ ಯಾರಾಗಲಿ ಹೇಳೋ ಅವಶ್ಯಕತೆ ಇಲ್ಲ ಅದನ್ನು ಜಗತ್ತೇ ಒಪ್ಪಿಕೊಳ್ಳುವಂಥದ್ದು ತಮ್ಮ ತಮ್ಮೊಳಗೆ ಡಿಫರೆನ್ಸಸ್ ಬಂದಿದ್ದರೆ ಸಮಾಜದ ಪ್ರಮುಖರನ್ನೆಲ್ಲ ಕೂಡಿಸಿ ಚರ್ಚೆ ಮಾಡಿ ಒಂದು ನಿರ್ಣಯ ತಗೋಬಹುದಾಗಿದೆ ತಪ್ಪು ಏನಾದರೂ ಆಗಿದ್ದರೆ ನಮ್ಮ ನಮ್ಮ ನಾವು ಅದನ್ನು ಸುಧಾರಿಸ್ಕೊಡುವಂಥ ಕೆಲಸ ನಾವು ಮಾಡಬೇಕಾಗಿದೆ ಅದನ್ನು ಬಿಟ್ಟು ಇಡೀ ಸಮಾಜಕ್ಕೆ ಹೊಡೆತು ಬೀಳುವಂಥ ಈ ಕೆಲಸ ಏನು ಮಾಡಿದಾರೆ ಇದನ್ನು ತಿದ್ದುಪಡಿ ಮಾಡ್ಕೊಳ್ಳೋದು ಅಷ್ಟೇ ಕಠಿಣ ಐತೆ ಇದ್ರ ಅರ್ಥ ಇದರ ಇಫೆಕ್ಟ್ ಸಮಾಜದ ಮೇಲೆ ಇವತ್ತೇನು ಆಗ್ತತಿ ಅದರ ಪಾಪದ ಹೊಣೆಗೆ ಇವತ್ತೇನು ಇದನ್ನು ಮಾಡಿದಾರೆ ಅವ್ರ ಮೇಲೆ ಇಡೀ ಸಮಾಜ ನಾವು ಅವ್ರ ಮೇಲೆ ಹೊಣೆ ಹೊರತು ಮತ್ತು ಈ ಪತ್ರಿಕಾ ಪರಿಷತ್ತಿನ ಮೂಲಕ ಅತ್ಯಂತ ವಿನಮ್ರನಾಗಿ ಅವರು ಎಲ್ಲರಿಗೂ ಕೇಳ್ಕೊತರು ನೀವು ದೊಡ್ಡವರದ್ರಿ ಯಾಕಂದ್ರೆ ನಾವೇ ನಿಮ್ಮನ್ನ ಆರಿಸ್ತಾ ಇದ್ದೀವಿ ಅನ್ನೋ ನೀವು ದೊಡ್ಡವರಾಗಿದ್ದೀರಿ ಆದರೆ ಬರೀ ದೊಡ್ಡವರಾಗಿ ಕೂಡಬೇಡ್ರಿ ಈ ಸಮಾಜದ ದೃಷ್ಟಿಯಿಂದ ಮುಂದಿನ ಸಂತಾನದ ದೃಷ್ಟಿಯಿಂದ ಈ ಸಮಾಜವನ್ನು ಒಳ್ಳೆಯ ರೀತಿಯಿಂದ ಕಟ್ಟುವ ಸಲುವಾಗಿ ಇನ್ನೊಂದು ಸಮಾಜದವರು ನಾವು ನೋಡಿ ನಗುವಂಥ ಪರಿಸ್ಥಿತಿ ಬರಬಾರ್ದು ಅನ್ನುವಂಥ ಹಿನ್ನೆಲೆಯೊಳಗೆ ದಯವಿಟ್ಟು ನೀವೆಲ್ಲರೂ ಕೂಡಿ ಮತ್ತೊಮ್ಮೆ ಚರಿಸಿ ನಿಮ್ಮ ನಿಮ್ಮ ರಾಜಕೀಯ ತಿಕ್ಕಲಾಟ ನಿಮ್ಮ ವೈಯಕ್ತಿಕ ಹಿನ್ನೆಲೆಗಳನ್ನು ಬದಿಗಿಟ್ಟು ಈ ಸಮಾಜ ಕಟ್ಟುವಂಥ ಕೆಲಸ ಅವರ ನೇತೃತ್ವದಲ್ಲಿ ನೀವು ಮಾಡಬೇಕು ಅನ್ನುವಂಥ ಪ್ರಾರ್ಥನೆಯನ್ನು ಇಡೀ ಯಾರು ಅದನ್ನು ಮುಚ್ಚಿ ಮುಚ್ಚ್ಯಾರ ಯಾರೀ ಪ್ರಯತ್ನ ಮಾಡ್ಯಾರ ನಾವು ಅತ್ಯಂತ ವಿನಮ್ರತೆಯಿಂದ ಅಥಣಿ ಪಂಚಮಸಾಲಿ ಸಮಾಜದ ಅಂತ ನಾವು ಇದನ್ನು ಕೇಳ್ಕೊಳ್ತೀವಿ ಒಂದು ವೇಳೆ ಇದು ಸಾಧ್ಯವಾಗದಿದ್ದರೆ ಇದನ್ನು ಇನ್ನೊಮ್ಮೆ ಕೂರಿಸೋದು ಬಹಳ ಕಠಿಣ ನಾನು ಇತಿಹಾಸವನ್ನು ಮತ್ತೊಮ್ಮೆ ಸ ಸ್ಮರಿಸ್ತೇನೆ ಆಧರಣೀಯ ಪೂಜನೀಯ ಹಿರಿಯರಾದಂಥ ಕಶ್ಯಪ್ನವರು ಈಗಿನ ಎಮ್ ಎಲ್ ಎ ಅವರು ತಂದೆಯವರು ಬಹಳ ಅದ್ಭುತವಾದಂಥ ಒಂದು ಹೋರಾಟವನ್ನು ತ್ಯಾಗವನ್ನು ಮಾಡುವ ಮೂಲಕ ಈ ಸಮಾಜವನ್ನು ಕಟ್ಟ ಈ ಸಮಾಜವನ್ನು ಕಟ್ಟುವ ಕೆಲಸದೊಳಗೆ ತಮ್ಮ ಪ್ರಾಣವನ್ನು ಅವರು ಕೊಟ್ಟ ಅಂಥವರನ್ನು ನೆನಪಿಸಿಕೊಂಡಾದರೂ ಈ ಸಮಾಜವನ್ನು ಮರಳಿ ಪ್ರತಿಷ್ಠಾಪನೆ ಮಾಡುವಂಥದ್ದು ಆದ ತಪ್ಪುಗಳನ್ನು ಸರಿಪಡಿಸುವ ನಿಟ್ಟಿನೊಳಗೆ ನಾವೆಲ್ಲರೂ ಯಾರ್ಯಾರು ಇದಕ್ಕೆ ಕಾರಣ ಇದ್ದರೋ ಒಬ್ಬರೇ ಅಂತ ನಾ ಏನು ಹೇಳೋದಿಲ್ಲ ಯಾರ್ಯಾರು ಇದಕ್ಕೆ ಕಾರಣ ಇದರೋ ಅವ್ರು ಮಾಡಬೇಕು ಅದರ್ವೈಸ್ ಇತಿಹಾಸ ನಿಮ್ಮಲ್ಲಿ ಎಂದು ಶ್ರಮಿಸುವುದಿಲ್ಲ ಬಹಳ ಸಲ ನಾ ಹೇಳಿದ್ದೆ ಈ